ಯೂನಿಫಾರ್ಮ್ ನೋಡು, ಕರ್ನಾಟಕ ಬ್ಯಾಂಕ್ ಇದೆ ಅವ್ರದ್ದು. ಬೋರ್ಡು, ATM card, passbook ಎಲ್ಲ ಕಲರ್. ವಸೂಲಿ ಮಾಡೋರಿಗೂ ಶರ್ಟ್ ಕಲರ್ ಅದೇ ಕೊಟ್ರಲ್ಲ ಮಾರಾಯ. ಇನ್ನಾಕಿ ಬರ್ತಿದ್ದ. ನೀನು ಸಾಫ್ಟ್ವೇರ್ ಮೇಂಟೈನ್ ಮಾಡಿ. ನಾನು ಹೇಳಿಕೊಟ್ಟದ್ದು ಗೊತ್ತಾಗ. ಮೇಂಟೈನ್ ಮಾಡಿ.
ಮಾಡಿ.
ಗೊತ್ತಲ್ಲ ನೀನು.
ಇಟ್ಟಿದ್ದೇನೆ.
ಕಾಲಾಗ್ಲ ಮಾಡು. ಕಾಲಾಗ್ಲ ಮಾಡು. ಇನ್ನೂ ಅಗಲ ಮಾಡು. ಇನ್ನೂ ಅಗಲ ಮಾಡು.
ಇನ್ನೂ ಅಗಲ ಮಾಡಿದ್ರೆ ಒಳಗೆ ಚಡ್ಡಿ ಹರಿತದಲ್ಲಿ.
ಇದು ಸಾಫ್ಟ್ವೇರ್ ನಿಂತಾಗ ಆಗ್ಲಿಲ್ವಾ?
ಮತ್ತೆ?
ಎರಡನೇ ಕ್ಲಾಸ್ ಮಕ್ಕಳು ಹುಚ್ಚಿದ ನಿಂತಾಗ ಆಯ್ತು. ಸಾಫ್ಟ್ವೇರ್ ಅಂತೆ. ನಾಯಿ ಹುಲಿ ಚರ್ಮ ಹಾಕ್ರೆ ನಾಯಿ ಹುಲಿ ಆಗುತ್ತ ಮಾರೆ? ಸಾಫ್ಟ್ವೇರ್ ಗತ್ತು ತೋರ್ಸಕ್ಕೆ ಬರುದಿಲ್ಲ. ಮತ್ತೊಂದು ನಗು. ನಿನ್ನ ಪಾತ್ರ ಸಾಫ್ಟ್ವೇರ್ ಹುಚ್ಚನ ಪಾಲ್ಟಲ್ಲ. ಎಂತಂತೂ ಗೊತ್ತಿಲ್ಲ ಮಾರಾಯ. ಹಿಂಗೆ ನಿಂತ್ಕೋ, ಹಿಂಗ ಒಂದು ಕೈ ಮುಂದೆ ಮಾಡು. ವೆರಿ ಗುಡ್, ಇದು ಸಾಫ್ಟ್ವೇರ್. ಇನ್ನು ಇದಕ್ಕೂ ಇಂಬು ಬರ್ಬೇಕಾ? ಈ ಮೀನ್ ಚೀಲ ಹಿಡ್ಕೊ. ನಮಸ್ಕಾರ ಸ್ವಾಮಿ.
ನಮಸ್ಕಾರ ಸ್ವಾಮಿ.
ಬಸವ ಕೇಳಿರ್ತೀರಿ, ಓದಿರ್ತೀರಿ. ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಭೂಷಣ, ಪದ್ಮಶ್ರೀ, ಪದ್ಮವಿಭೂಷಣ, ಆ ಭಾರತ ರತ್ನ, ಕರ್ನಾಟಕ ರತ್ನ, ಅದಾದ ಇದು ಯಾವುದು ಸಿಕ್ಲಿಲ್ಲ. ಸರ್ಕಾರ 60 ಆಯ್ಕಂದ್ರೆ ಇನ್ನು 9 ವರ್ಷ ಕಾಯ್ಕ ನಾನು ಇರ್ತ. ಇವ
ಇವ ಮರ್ಯಾದೆ ಕೊಡ.
ನೀವು ಎಂತ ನೀನು?
Software, software.
ಇವ ಸೋಡಾ ಬಾಟ್ಲಿ ಇಂಜಿನಿಯರ್. ನಮ್ಮ ಇಡೀ ದಾಂಡೇಲಿ ಪೇಟೆಗೆ ಶುಂಠಿ ಸೋಡಾ ಇವಂದೇ. ಹೌದೌದೌದು. ಮಳೆಗಾಲಕ್ಕೆ ಪರ್ಸ್ ಹಿಡಿದು ತಂದು ತಂದು ಹಾಕ್ತಾ, ಬೇಸಿಗೆ ಟೈಮಲ್ಲಿ ಎಲ್ಲಿ ಹೋದ ಅಂತ ಗೊತ್ತಿಲ್ಲ. ಅದು ಗೊತ್ತಾಯ್ತಲ್ಲ, ಮಹಾನ್ ದಾನಿ ಸ್ವಾಮಿ. ದುಡ್ಡು ಉಂಟು, ಸ್ವಲ್ಪ ಸ್ವಲ್ಪ ದುಡ್ಡನ್ನು. ಮೊನ್ನೆ ಎಲ್ಲೋ ಅವರೊಟ್ಟಿಗೆ ಬೀಚ್ ವಾಕಿಂಗ್ ಹೋಗೋತಿ ಬೆವರು ಬಂತಂತ 500ದ್ದು ಏಳೆಂಟು ನೋಟ್ ಬಿಸಾಕಿ ಬಿಟ್ಟ. ಅದು ಬಿಡಿ, ಹೌದಲ್ವಾ? ಮತ್ತು ದಾನಿ ಹೇಳುದಾರೆ ಒಂದು ಸಣ್ಣ ವಿಷಯ, ನಂಗೆ ಹೋಟ್ಲ್ ಹಾಕಿ ಕೊಟ್ಟವರು ಇವರು. ನಂದು ಹೋಟ್ಲಲ್ಲ, ಇವ ದುಡ್ಡು ಕೊಟ್ಟು ನಂಗೆ ಹೋಟ್ಲ್ ಹಾಕಿ ಕೊಟ್ಟವರು. ಅದೆಲ್ಲ ಯಾಕೆ ಸ್ವಾಮಿ? ನಮ್ಮ ತಂದೆ ಮಣಿಪಾಲ ಆಸ್ಪತ್ರೆಯಲ್ಲಿ ಹುಷಾರಿಲ್ಲದಿದ್ದಾಗ ಆಪರೇಷನ್ಗೆ ಹಣ ಕೊಟ್ಟವರು ಈಗ. ನಮ್ಮ ತಂದೆ ಗರ್ಭಕೋಶದ ಆಪರೇಷನ್ ಇವರೇ ಮಾಡ್ತಿದ್ದರು.
ನಿನ್ನಪ್ಪನಿಗೆ ಗರ್ಭಕೋಶ ಎಲ್ಲಿ ಬರ್ತದೆ ಮಾರ್ರೆ?
ಇಲ್ವಾ? ಇಟ್ರಾಯ್ತಾ? ಅವೇನು ಬಾಯಿ ಓಪನ್ ಮಾಡಿ ಒಳಗೆ ನೋಡತ್ನ? ಅವ ಏನಾದ್ರೂ ಮದುವೆ ಫಿಕ್ಸ್ ಆದ್ರೆ ಜಾತಕ ಕಾಪಿ ಕೇಳ್ಬೇಕು, ಸ್ಕ್ಯಾನಿಂಗ್ ರಿಪೋರ್ಟ್ ಕೇಳ್ತ.
ಇಲ್ಲಿಗೆಂತ ಬಿಸ್ಕೆಟ್ ಪ್ಯಾಕೆಟ್? ಇವನಪ್ಪನ ಮೂತ್ರಕೋಶ ಆಪರೇಷನ್ಗೆ ಸಹಾಯ ಮಾಡಿದ್ದಾನು.
ಅದಿರ್ಲಿ, ಅಜ್ಜಿ ಹೇಳುದ?
ಅಜ್ಜಿ.
ನಮ್ಮ ಅಜ್ಜಿ 77 ವರ್ಷ, ಬಾಯಲ್ಲಿ ಒಂದು ಚೂರು ಹಲ್ಲಿಲ್ಲ. ನಮ್ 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 ನಡಿಲಿಕ್ಕೂ ಆಗುದಿಲ್ಲ, ವೀಲ್ ಚೇರ್ ಅಲ್ಲೇ ಹೋಗುದು. ಎಷ್ಟು ಜನ ಗೊತ್ತುಂಟಲ್ಲ, ಎಷ್ಟು ಜನ ಎಷ್ಟೆಷ್ಟು ಸಲ ಬಂದು ಪ್ರಯತ್ನ ಪಟ್ಟರು, ನಮ್ಮ ಅಜ್ಜಿ ಪ್ರೆಗ್ನೆಂಟ್ ಆಗ್ಲಿಲ್ಲ. ಈ ಮನುಷ್ಯ ರಾತ್ರಿ ಬೆಳಗಾಗೋ ನಮ್ಮ ಅಜ್ಜಿ ಪ್ರೆಗ್ನೆಂಟ್ ಮಾಡಿಬಿಟ್ಟಿದ್ದ.
ಇಲ್ಲ, ಇವನಜ್ಜಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಇತ್ತದು, ರಾತ್ರಿ ಓಡಾಡಿ ಪ್ರೆಸಿಡೆಂಟ್ ಮಾಡಿದ್ದಾನು. ಪ್ರೆಗ್ನೆಂಟ್ ಅಲ್ಲ ಮಾರೆ ಅದು.
ಆದ್ರೆ ಪ್ರೆಸಿಡೆಂಟ್ ಪ್ರೆಗ್ನೆಂಟ್ ಲಾಸ್ಟ್ ಎಂಟೆಂಟು ಸರಿಯಾಗ್ಲಿಲ್ಲ.
ಅರ್ಥ ಬೇರೆ ಆಗ್ತದೆ ಮಾರೆ.
ಆಶ್ರಮ
ಬೇಡ ಮಾರೆ, ಬೇಡ ಮಾರೆ. ನೀನು ಮಾತಾಡಿ ನಿಲ್ಲಿಸಬೇಕಾದ್ರೆ ಸುತ್ತ ನೀರು ಕೊಡ್ತಿರ್ಬೇಕು.
ಮತ್ತೊಂದು ನಂಗೆ ಅವಕಾಶ ಎಂತ ಇಲ್ಲ, ಕಿಡ್ನಿ ವ್ಯಾಪಾರ ಆಗ್ತಾ ಉಂಟು.
ಏನ್ ಕರೀತಾ ಇದ್ದೀರಿ? ಬೇಸರ
ಏಸ ಇವನು ಹೊಟ್ಟೆೊಳಗೆ 18 ಕಿಡ್ನಿ ಇಟ್ಟು ತಿರುಗ್ತಿದ್ದ.
ನೀವು ಈ ಹೋಟ್ಲು ಓನರ್ ಅಲ್ವಾ?
ನಾನು ಸಾಫ್ಟ್ವೇರ್ ಇಂಜಿನಿಯರ್, ಹೋಟೆಲ್ ಮಾಲಕ ಇವರು.
ಓಹೋ, ಇವರು.
ಅವ್ರು ಇರೋ ತನಕ ಹೋಟ್ಲು ಸಾಹುಕಾರ ನಾವು.
ಹಾಗಾದ್ರೆ ನಿಮಗೂ ಹೋಟ್ಲಿಗೂ ಯಾವ ಸಂಬಂಧವೂ ಇಲ್ಲ.
ಸಾಫ್ಟ್ವೇರ್.
ಸರಿ, ಒಂದು ಸಿಗ್ನೇಚರ್ ಹಾಕಿ.
ಎಂತ ಸಿಗ್ನೇಚರ್?
ಸಿಗ್ನೇಚರ್.
ಸಿಗ್ನೇಚರ್ ಅಂದ್ರೆ ಎಂತದ?
ನಮ್ಗೆಂತ ಗೊತ್ತು ಬುದ್ಧಿ, ನಾವು ಹೋಟ್ಲು ಕ್ಲೀನರ್, ನೀವೆಲ್ಲ ಕಲ್ತವ್ರು. ಹಲ್ಕಟ್ ನನ್ನ ಮಗನೇ ಕನ್ನಡ ಅಕ್ಷರ ಓದ್ಲಿಕ್ಕೆ ಬರುದಿಲ್ಲ, ಕೋಟ್ ಹಾಕೊಂಡ್ ಕೂಡ ಆಯ್ತಾ ಮಾರೆ ದರಿದ್ರದವನೇ. ಅದೇ ಹೆಬ್ಬೆಟ್ಟು ಒತ್ತೆ ಕಾಣ್ BPL ಕಾರ್ಡಿಗೆ ಒತ್ತಿ ಇಲ್ಲಿ ಒರ್ಸ್ಕೋ.
ಅದ
ಸಾಫ್ಟ್ವೇರ್ ಸೈನ್ ನೋಡಿ, ಮತ್ತೆ ಮತ್ತು ಬೊಜ್ಜದು ವಿಜಿಲ್.
ಹಾಗಾದ್ರೆ ನಿಮಗೂ ಇಲ್ಲ ಸರ್.
ನನಗೂ ಸಂಬಂಧ ಇಲ್ಲ, ಹೋಟೆಲ್ ಮಾಲಕ ಇವರು.
ಬಸವ, ಕೂಡಲೇ ಮುನ್ಸಿಪಾಲ್ಟಿಗೆ ಬಂದು ಏರಬೇಕು.
ಹೇಳಿ ಸರ್, ಯಾವ ರೀತಿ ಎಲ್ಲ ಏರ್ಸ್ತೇನೆ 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 ನೋಡಿ ಸರ್.
ನಮಸ್ಕಾರ ಅಣ್ಣ, ಹೇಳಿ.
ನಮಸ್ಕಾರ, ನನ್ನ ಹೆಸರು ಗೌರವ್ ಅಂತ. ಸರ್, ನಿಮ್ಮಿಂದ ಒಂದು ಸಣ್ಣ ಹೆಲ್ಪ್ ಆಗಬೇಕಿತ್ತಲ್ಲ ಸರ್.
ಹೇಳಿ, ದೊಡ್ಡ ಮಾಡೋ.
ಇಲ್ಲಿ ನನ್ನ ಫ್ರೆಂಡ್ ದೇವಿ ಪ್ರಸಾದ್ ಮನೆ ಹುಡುಕ್ತಾ ಬಂದಿದ್ದೇನೆ. ಅವರ ಮನೆ ಅಡ್ರೆಸ್ ಸ್ವಲ್ಪ ಹೇಳ್ಬೋದಾ?
ದೇವಿ ಪ್ರಸಾದ್ ಮನೆ ಅಡ್ರೆಸ್?
ಹೌದು.
ನೀನು ಹುಡುಗಿ ಅಣ್ಣ ಅಲ್ವಾ?
ಹುಡುಗಿಯಾ? ಯಾವ ಹುಡುಗಿ?
ನಾನು ಹುಡುಗಿ ಅಣ್ಣ ಅಂತ ಬಿಲ್ಡಪ್ ಕೊಟ್ಟದ್ದು ಸುಮ್ಮನೆ ಮಾತಾಡ್ತೀನಿ. ನಾನು ಹುಡುಗಿ ಅಣ್ಣ ಅಂತ ಬಿಲ್ಡಪ್ ಕೊಟ್ಟದ್ದೇ ಬಂತು ಇವನಿಗೆ. ಹಲೋ,
ನೋಡಿ, ವಠಾರದಲ್ಲಿ ಯಾರು ಇಲ್ಲ ತಾನೇ?
ಯಾರಿಲ್ಲ, ನಾನೊಬ್ಬ ನಿನ್ಗೋಸ್ಕರ ಕಾಯ್ತಿದ್ದೇನೆ, ಬೇಗ ಬಾ. ನನ್ನ ಬೆಳದಿಂಗಳ ಮಾಲೆ ಈಗ ಬರ್ತದೆ, ಅವಳನ್ನು ತಪ್ಪಿಕೊಂಡು ಮುದ್ದು ಮಾಡೋದಕ್ಕೆ.
ಅಪ್ಪ, ಇದು ಬ್ಲ್ಯಾಕ್ ಅಂಡ್ ವೈಟ್. ನೀ ಯಾಕೆ ಬಂದೆ? ನಿಮ್ಗೆ ಗೊತ್ತಿಲ್ವಾ? ಟೀಚರ್ ಅಯ್ಯೋ, ನಿಮ್ಗೆ ಗೊತ್ತಿಲ್ವಪ್ಪ, ನಾನು ಅಸಿಸ್ಟೆನ್ಸಿ ಎಕ್ಸಾಮಿಗೆ ಕಟ್ಟಿದೆ ಅಪ್ಪ.
ಟೀಚರ್ ಯಾಕೆ?
ಯಾವುದು? ಅಸಿಸ್ಟೆನ್ಸಿ ಎಕ್ಸಾಮಿಗೆ ಕಟ್ಟಿದೆ ಅಪ್ಪ.
SSLC ಹೇಳಲಿಕ್ಕೆ ಬರುದಿಲ್ಲ, ಫಸ್ಟ್ ಚಡ್ಡಿ ಆಡಿಬೇಕು ಹೋಗು.
ಟೀಚರ್ ನನಗೆ ಕೆಲವು ಡೌಟ್ ಉಂಟು, ಟೀಚರ್ ಹತ್ರ ಕೇಳಬೇಕು.
ಟೀಚರಿಗೆ ಕರಿಬೇಡ, ನಾನು ಉತ್ತರ ಕೊಡ್ತೇನೆ ಅದಕ್ಕೆ.
ನೀವು ಕ್ಲಿಯರ್ ಮಾಡ್ತೀರಾ?
ನಾನು ಬರ್ತೇನೆ, ಬೇಡ ಬೇಡ.
ಟೀಚರ್ ಬೇಡ, ಟೀಚರ್ ಕ್ವಶನ್ ನಂಬರ್ 1, ಅಮರಾವತಿಯ ರಾಜಧಾನಿ ಯಾವುದು?
ಹಾ, ಅಮರಾವತಿ ರಾಜಧಾನಿ ಪುಷ್ಪಾವತಿ.
ಪುಷ್ಪವತಿಯ?
ಹೇಳಬಾರೆ ಬೇಗ ನಮ್ಗೆ.
ಹಾಗಾದ್ರೆ ಇದು ಕ್ವಶನ್ ಹೇಳಿ ಅಪ್ಪ, ಅಲ್ಲಾವುದ್ದೀನ್ ಕಿಟಕಿ ಭಾರತಕ್ಕೆ ಬೊಂಡೆ ಎತ್ತಿ ಯಾವಾಗ ಬಂದದ್ದು?
ಎಲ್ಲ ಹೊತ್ತಿನ ಕಿಟಕಿ ಭಾರತಕ್ಕೆ ಬೊಂಡೆ ಯಾಕೆ ತರ್ತಾನೆ ಮಾರೆ? ಅವ ದಂಡೆತ್ತಿ ಬಂದ ತುದಿ
ಲಾಸ್ಟ್ ಕ್ವಶನ್, ಆಮ್ಲಜನಕಕ್ಕೂ ಜಲ ಜಲ ಲಂಗಕ್ಕೂ ವ್ಯತ್ಯಾಸವೇನು?
ಜಲ ಜಲ ಲಂಗನ ಮಾಧವನ ಲುಂಗೆ ಮಾರೆ. ಆಮ್ಲಜನಕ ಜಲಜನಕ ಮಿಕ್ಸ್ ಆಗಿ ರಾಸಾಯನಿಕ ಕ್ರಿಯೆ ಉಂಟಾಗಿ ಹೀಗೆ ಮಾತಾಡ್ತಾ ಇದ್ರೆ ಇಂಗಾಲದ ಡೈಆಕ್ಸೈಡ್ ಬಿಡ್ತಾರೆ.
ಟೀಚರ್, ನೀವು ಇಲ್ಲಿ ಎಂತ ಕೆಲಸ ಮಾಡ್ತಿದ್ದೀರಿ ನೋಡಿ, ಆ ಕೆಲಸ ಎಲ್ಲ ಹಾಳಾಗಿ ಹೋಗಿ.
ಎಷ್ಟು ಬುದ್ಧಿವಂತ ಆದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ?
ಏನದು?
ಓಯ್ ಚಂದ್ರಗುಪ್ತ ಮೌರ್ಯ, ಹೋಗ ಚಾ ಮಾಡ್ಕೊಂಡು ಬಾ, ಹೋಗ.
ಇನ್ನು ಮೇಲೆ ನೀನ್ ನಂಗೆ ಚಾ ಮಾಡಿ ಕೊಡ್ಬೇಕು.
ಇದೇನು ಕೋಡ್ ಬಂದಿದೆ?
ಇನ್ನು ಮೇಲೆ ಯಾವತ್ತು ಕೊಡು ಬರುವುದೇ?
ಯಾಕೆ?
ಮುನ್ಸಿಪಾಲಿಟಿ ಏಲಮಲ್ಲಿಂದ ಹೋಟೆಲ್ ನನ್ನ ವಶವಾಗಿದೆ, ನೀನು ಬೇಡ ಅಂತ ಬರೆದು ಕೊಟ್ಟಿದೆಯಲ್ಲ, ಹೆಬ್ಬೆಟ್ ಹಾಕಿ ಕೊಟ್ಟಿದೆಯಲ್ಲ.
ಹೋಟೆಲಿಂದ ವಶವಾಗಿದೆ, ಇದಕ್ಕೆ ಸಾಕ್ಷಿ ಅಂತ ಉಂಟು.
ಹೌದು, ಹೆಲ್ತ್ ಇನ್ಸ್ಪೆಕ್ಟರ್ ಸಾಕ್ಷಿ.
ಮುನ್ಸಿಪಾಲಿಟಿ ಏಲಂನಲ್ಲಿ ಹೋಟ್ಲು ಬಸವರ ಪಾಲಾಗಿದೆ. ಬಸವ, ಕೂಡಲೇ ಬಂದು ಫೀಸ್ ಕಟ್ಟಿ ಲೈಸೆನ್ಸ್ ಅಪ್ಲೈ ಮಾಡು.
ಹೇಳಿ ಸರ್. ನೀನು ಅದೇ ರೀತಿ ಇಲ್ಲೇ ಒಂದು ಅಪ್ಲಿಕೇಶನ್ ಕೊಟ್ಟು ಗ್ಲಾಸ್ ತೊಳು ಕೆಲಸಕ್ಕೆ ಅಪ್ಲೈ ಮಾಡ. ನಾನು ಆಗನೇ ಸಾಫ್ಟ್ವೇರ್ ಇಂಜಿನಿಯರ್. ಎಲ್ಲಿ ಹೋದವ ನಿನ್ನ ಮಗ? ಎಲ್ಲಿ ಹೋದವ?
ಗುಂಡ ಪೆಪ್ಸಿ ಬಿಸಿ ಮಾಡ್ತಾ ಇದ್ದಾನೆ.
ಪೆಪ್ಸಿ ಬಿಸಿ ಮಾಡುದ? ನಮ್ಮಲ್ಲೆಲ್ಲ ಫ್ರಿಜ್ಜಲ್ಲಿ ಇಡ್ತಾರೆ. ಅದೆಲ್ಲ ಇರ್ಲಿ, ನನ್ನ ಮೊಬೈಲಿಗೆ ಯಾವ್ದಾದ್ರು ಲೇಡೀಸ್ ಕಾಲ್ ಬಂದಿತ್ತಾ?
ಇಲ್ಲಪ್ಪ, ಇಲ್ಲಪ್ಪ, ಮೊಬೈಲ್ ರಿಪೇರಿಗೆ ಕೊಟ್ಟಿದ್ದೇನೆ,
ಒಳ್ಳೆ ಬೇಡ. ಏ ಮೊಬೈಲ್ ಕೊಡು ಇಲ್ಲಿ. ಬೇಡ ಸಾಯಿಲಿ, ಸಿಮ್ಮು ಕೊಡು.
ಸಿಮ್ಮು ರಿಪೇರಿಗೆ ಕೊಟ್ಟಿದ್ದೇನೆ.
ದಾಂಡೇಲಿಯಲ್ಲೆಲ್ಲ ಸಿಮ್ ರಿಪೇರಿ ಮಾಡ್ತಾರ. ಏ ಸಂಜೆ 5 ಗಂಟೆ ಒಳಗೆ ಯಾರ್ದೆಲ್ಲ ಕಾಲ್ ಹಿಸ್ಟ್ರಿ ಬಂತು ಎಲ್ಲ ಗೊತ್ತಿರ್ಬೇಕು. ಲೇಡೀಸ್ ಕಾಲ್ ಯಾರ್ದೆಲ್ಲ ಬಂತು ಎಲ್ಲ ನಂಗೆ ಹೇಳ್ಬೇಕು, ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೆ. Software engineer.
ಹಾ ಹಾ, ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಈಗಲಾದ್ರೂ ಗೊತ್ತಾಯ್ತಾ ಕಾನೂನಿನ ವಿರುದ್ಧ ಹೋದ್ರೆ ಏನಾಗುತ್ತೆ ಅಂತ? ನಿನ್ನ ಅವಸ್ಥೆ ನೋಡಿದ್ರೆ ನನಗೆ ನಾಚಿಕೆ ಆಗುತ್ತೆ. ಇನ್ನಾದ್ರೂ ಒಳ್ಳೆ ಪಾಠ ಕಲಿ.
ಎಲ್ಲ ಹೆಲ್ತ್ ಇನ್ಸ್ಪೆಕ್ಟರ್ ಅಮೃತರಾವ್, ನಿನ್ನಿಂದ ಇವತ್ತು ಬರಬೇಕಾದ ಹುಡುಗಿ ಬರಲಿಲ್ಲ. ಹೆಲ್ತ್ ಇನ್ಸ್ಪೆಕ್ಟರ್, ನಿನ್ನಿಂದ ನನ್ನ ಕ್ಯಾಂಟೀನ್ ತಪ್ಪಿಹೋಗಿದೆ. ಏ ಹೆಲ್ತ್ ಇನ್ಸ್ಪೆಕ್ಟರ್ ಅಮೃತರಾವ್, ನಿನಗೊಂದು ಪಾಠ ಕಲಿಸ್ಲಿಲ್ಲ, ನನ್ನ ಹೆಸರು ಹೋಟೆಲ್ ಅಪ್ಪನೇ ಅಲ್ಲ. ಏ ಗುಂಡ, ಬಾರ ಇಲ್ಲಿ.
ಎಂತಪ್ಪ?
ಸರಿ ನೋಡು, ನನಗಲ್ವಾ ಈಗ ಬರ್ತಿದ್ದಲ್ಲ ಈ ವ್ಯಕ್ತಿ, ಇವನ ಕೈ ಕಾಲು ಗಂಟನ ನೀನು ಮುರಿದು ಮುರಿದು ಹಾಕಬೇಕು.
ಹಾ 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 ಇವಂದು
ಇವನ್ನೇ ಕೈ ಕಾಲು ಗಂಟು ಮುರಿದು ಹಾಕ್ಬೇಕು.
ಒಂದು ನಿಮಿಷ, ಅವ ನಮಗೆ ಎಂತ ಮಾಡ್ದ ಅವ?
ಇವನಿಂದ ನನ್ನ ಕ್ಯಾಂಟೀನ್ ತಪ್ಪಿ ಹೋಗಿದೆ. ಇವತ್ತು ಬರಬೇಕಾದ ಹುಡುಗಿ ಬರಲಿಲ್ಲ, ಅವನ ಕೈ ಕಾಲು ಗಂಟನ್ನು ಮುರಿದಾಕಿದ್ರೆ ನಿನ್ನ ಹೆಸರು ಪೇಪರ್ ಅಲ್ಲಿ ಬರ್ತದೆ,
ಹಾ, ಪೇಪರ್ ಅಲ್ಲಿ ಬೇಡ, ನನಗೆ ತುಂಬಾ ದಿವಸದಿಂದ ಆಸೆ ಉಂಟು ನನ್ನ ಹೆಸರು ಕ್ರೈಮ್ ಸ್ಟೋರಿಯಲ್ಲಿ ಬರ್ಬೇಕಂತ.
ಕ್ರೈಮ್ ಸ್ಟೋರಿಯಲ್ಲಿ ಬರ್ತದೆ.
ನನ್ನ ಹೆಸರು ಕ್ರೈಮ್ ಸ್ಟೋರಿಯಲ್ಲಿ ಬರ್ತದ?
ಹೌದು, ನೋಡು ಹೀಗೆ.
ಹೇಗೆ ಬರ್ತದೆ?
ವೀಕ್ಷಕರೇ, ಇವತ್ತು ನಾವು ಹೇಳ್ತಾ ಇರೋದು ಒಬ್ಬ.
ಇದು ನಿಂಗೆ ನಾನು ಸ್ಯಾಂಪಲ್ ಕೊಟ್ಟಿದ್ದು. ಇನ್ನು ಮುಂದೆ ನನ್ನ ಅಪ್ಪನ ಸುದ್ದಿ ಬಂದ್ರೆ ನನ್ನ ವಿಷಯ ಗೊತ್ತುಂಟಲ್ಲ.
ಧ್ವನಿ ಎಷ್ಟು ಬಿಟ್ಟು ಸೌಂಡ್ ಬರ್ದಾಗ ಇಟ್ಟೆ ಅಂದ್ರ ಚಾನಲ್ ಲಾಕ್ ಆಕತೆ, ಓಪನ್ ಆಗುದಿಲ್ಲ, ಐಡಿನೂ ಬಂದ್ ಆಕತೆ.
ಅಪ್ಪ, ನೀವು ಹೇಳಿದಾಗೆ ನಾನು ಮಾಡಿದ್ದೇನೆ. ಇನ್ನು ಮುಂದೆ ಯುವ ನಿಮ್ಮ ಸುದ್ದಿಗೆ ಬರುವುದಿಲ್ಲ. ಬರ್ತೇನಾ? ಬಾ ಬಾ.
ಪ್ರಸಾದ್, ಏನ್ ಮಾಡ್ತೀರಾ?
ಸಾರಿ, ನಾನು ಪವಿತ್ರ ಅಂತ ನಿನ್ ಮೈ ಟಚ್ ಮಾಡ್ಬಿಟ್ಟೆ, ಆಯ್ತಾ?
It's okay. Dev Prasad, ಅಜ್ಜ ಬೆಳಿಗ್ಗೆಯಿಂದ ಕಾಣಿಸ್ತಿಲ್ಲ. ನನಗೆ ಬೇರೆ ಸಮ್ಮರ್ ಕ್ಯಾಂಪ್ ಲೇಟ್ ಆಯ್ತು.
ಗೀತಾ, ಹೋಗೋಣ ಹೋಗೋಣ.
ಅಜ್ಜ ಬಂದ್ರೆ ನಾ ಹೊರಟೆ ಅಂತ ತಿಳಿಸ್ಬಿಡಿ, ಆಯ್ತಾ?
ಸರಿ ಸರಿ.
ಅಂದಂಗೆ ದೇವ್ ಪ್ರಸಾದ್, ನನ್ನಿಂದ ನಿಮ್ ಮನ್ಸಿಗೆ ಏನಾದ್ರು ಬೇಜಾರಾಗಿದ್ರೆ I am sorry.
ಏನು, ನಿನ್ನಿಂದ ನನ್ನ ಮನ್ಸಿಗೆ ಬೇಜಾರ? ಇಲ್ಲಪ್ಪ, ನಿನ್ನಿಂದ ತಾನೇ ಮೈಸೂರಿನ ಪವಿತ್ರ ಅಂತ ಚಿನ್ನದಂತ ಹುಡುಗಿ ಸಿಕ್ಕಿರೋದು. ಅಂದಾಗ ನಿಂಗೊಂದು ಪ್ರೆಸೆಂಟೇಶನ್ ಇದೆ, ಇರು. ತಗೋ.
ನನ್ಗ ಏನಿದು?
ಹಾ, ನೀನೇ ಓಪನ್ ಮಾಡಿ ನೋಡು. ನೀನು ಟೀಚರ್ ಅಲ್ವಾ? ಅದರಲ್ಲೂ ನೀನು ಮತ್ತು ಪವಿತ್ರ ನೋಡ್ಲಿಕ್ಕೆ ಸೇಮ್ ಟು ಸೇಮ್ ಇದ್ದೀರಾ. ನಾನ್ ಬಂದಾಗ ಯಾರು ಮಾನಸ ಯಾರು ಪವಿತ್ರ ಅಂತ ಗೊತ್ತಾಗ್ಬೇಕು ಅಂತ ಅಷ್ಟೇ.
ಅಷ್ಟಕ್ಕೆ ಇಟ್ಕೊಟ್ರಾ?
ಹಾ, ಮಾನಸ ಸಮ್ಮರ್ ಕ್ಯಾಂಪ್ ಅದೇನಿಲ್ಲ ಇದೆ. ನಿಮ್ ಕೈಗೇನಾಯ್ತು?
ಅದು ವೃತ್ತಿ ವೈಷಮ್ಯ. ಸರ್ಕಾರದ ಕೆಲಸ ಅಂದ್ರೆ ಹಾಗೆ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಅರೆ, ನಮ್ಮ ಗುಂಡದ್ದು ಪೆಟ್ಟಂದ್ರೆ ಪೆಟ್ಟು, ಕೈಯೇ ಮುರಿದಾಕಿದ ಮಾರ. ಅಮೃತರಾವ್, ನಾನು ಹೇಳಿಲ್ಲ, ನಮ್ಮ ಸುದ್ದಿ ಬಂದ್ರೆ ಕೈ ಕಾಲು ಗಂಟು ಮುರಿದಾಗ್ತೇನೆ. ಹೇಗೆ ಗುಂಡದ್ದು ಪೆಟ್ಟು ಗುಂಡ.
ಕೈ ಕಾಲು ಗಂಟು ಮುರಿದಾಕಿ ಮುಸುಳೆಲ್ಲ ಹೊಡೆದಾಕಿದಲ್ಲ, ಎಂತ ಪೆಟ್ಟು ಮಾರಿಂದ ಚಾಲೆಂಜ್ ಶಕ್ತಿ ನಿಂಗಲ್ಲ.
ಅಪ್ಪ ಅಪ್ಪ ಅಪ್ಪ, ಕೂಲ್ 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 ಅಪ್ಪ, cool cool. Flash back, flash back, flash back. ನೀವು ಯಾರಿಗೆ ಹೊಡಿಲಿಕ್ಕೆ ಹೇಳಿದ್ದು?
ಇವರಿಗೆ ಯಾಕೆ
ಗ್ರಾಚಾರ ಮುತ್ಕ ಪೆಟ್ಟಿಂದ ಅಲ್ಲ ಮಾರಾಯ, ಹೇಗೆ ಕೊಟ್ಟಿದ್ದು?
ಏನಂದ್ರೆ ಇನ್ನು ನಮ್ಮ ಸುದ್ದಿ ಬಂದ್ರೆ ಕೈಯೆಲ್ಲ ಕಾಲು ಮುರಿದಾಗ್ತಾನೆ. Very strong person, very good boy.
ಹೇಗೆ ಕೊಟ್ಟಿದ್ದು ಅಮೃತಾಂಜಿ? ನಿಮ್ಮ ಕೈಗೆ ಮುಖಕ್ಕೆ ಏನಾಯ್ತು?
Govinda
ಹೇಗೆ ಕೊಟ್ಟಿದ್ದು ಅವರ ಕೈಗೆ ಮುಖಕ್ಕೆ?
Govinda.
ಹೇಗೆ ಕೊಟ್ಟಿದ್ದು ಅವರ ಮುಖಕ್ಕೆ ಕೈಗೆ ಏನಾಯ್ತು?
ರಾಯ್ರೆ, ಅವ್ರದ್ದು ಯಾವತ್ತು ಇರೋದಯ್ಯ. ಅಂದಾಗೆ ಪವಿತ್ರ
ಪವಿತ್ರ ಬರ್ಲಿಲ್ಲ, ಅವಳು ಬರ್ದೇ ಇದ್ದದ್ದೇ ಒಳ್ಳೇದಾಯ್ತು. ಅಂದ ಹಾಗೆ ಮಾನಸ ಏನು?
ಸಮ್ಮರ್ ಕ್ಯಾಂಪ್ ಹೋದ್ಲು.
Summer camp.
ಹಾ.
ನೀ ಮ್ಯಾಚ್ ನೋಡ್ಲಿಕ್ಕೆ ಕೊಡುದಿಲ್ಲ.
ಹೋರಾಟ ಹೋರಾಟ,
ಆ ಪರೋಟ ಪರೋಟ,
ನಮ್ಮ ಹೋರಾಟ ಎಲ್ಲಿಯ ತನಕ?
ನಮ್ಮ ಹೋರಾಟ ಕಾಲು ನೋವು ಆಗುವ ತನಕ.
ಶಾಲೆಯಲ್ಲಿ ಬರೆದು ಬರೆದು ಅಭ್ಯಾಸ ವರ್ಷ ಕಲ್ತು ಹೋಗುದ ಕೈಯಲ್ಲಿ ಪೇಜ್ ತುಂಬಾ ಅಂತ ಮಾರ್ಕ್ ಮಾರ್ಕ್ ಕೊಡ್ತಾರೆ ಅಂತ ಹೇಳ್ಕೊಂಡು. ಅಂದ್ರೆ ಅಲ್ಲಿ ಬಣ್ಣ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದಾ? ಡಿಜೆ ಮ್ಯೂಸಿಕ್ ಎಲ್ಲ ಉಂಟಾ? ನನಗೆ ಬಣ್ಣ ಅಂದ್ರೆ ತುಂಬಾ ಇಷ್ಟ. ಕೆಂಪು ಬಣ್ಣ ಎಲ್ಲ ಹಾಕ್ತಾರ?
ಶಿವಲೀಲಾ
ನಮ್ಮಂತ ಸಾವುಕರ್ ಬಗೆಯರೆಲ್ಲ ಹೋಗ್ಬೋದಾ?
ನೋಡು.
ಬಿಟ್ಟು ಯಾರು ನಾಯಿ ನಲಿಗೆ ಬೇಕಾದ್ರೂ ಹೋಗ್ಬೋದು.
ಹೇಳು, ಸಾವುಕಾರರು ಬರ್ತಿದ್ದಾರೆ, ಸ್ಪೆಷಲ್ ಬಣ್ಣ ಕೆಂಪು ಬಣ್ಣ.
ನಮ್ಮ ಸಾಹುಕಾರ ಬರ್ತಾ ಇದ್ದಾರೆ, ಅವ್ರಿಗೆ ನೀವು ಸ್ಪೆಷಲ್ ಹಾಕಿ ನಮ್ಮ ಸಾಹುಕಾರಿ ಬಿಡಬೇಡ, ಸೈನಿಕ ಕೊಂಡ್ಕೊಂಡೋಗಿ ಸಭಾ ಕೊಡ, ಹಾಕಿ ನಮ್ಮ ಸಾಹುಕಾರಿಗೆ, ನಮ್ಮ ಹಾಕಿ ನಮ್ಮ ಸಾಹುಕಾರಿಗೆ ಬಣ್ಣ.
ಅಲ್ಲಿ ಹಾಕಿ ಬದಿ ಬದಿ ಬಣ್ಣ ಸರಿಯಲ್ಲ?
ಹಾಕಿ ನಮ್ಮ ಸಾಹುಕಾರ ಬರ್ತಿದ್ದಾರೆ, ಯಾರಂತ ಗೊತ್ತಿಲ್ಲ, ಹಾಕಿ ನಮ್ಮ ಸಾಹುಕಾರಿ ಬಿಡಬೇಡ, ಸೈನಿಕ ಕೊಂಡ್ಕೊಂಡೋಗಿ ಮುಗ್ಗಲ್ ಮುಗ್ಗಲ್ ಮೇಲೆ ಹಾಕ, ಬಿಡಬೇಡ ನಮ್ಮ ಸಾಹುಕಾರಿಗೆ, ಹಾಕಿ ಸಾಹುಕಾರಿಗೆ ಬಣ್ಣ.
ಯಾಕೋ ವಿಚಿತ್ರ ತರ ಕಾಣ್ತದೆ. ಹಾಗಾದ್ರೆ ನಾನು ಹೋಗಿ ಬಣ್ಣ ಹಾಕೊಂಡು ಬರ್ತೇನೆ. ಮೆರವಣಿಗೆ ಬರುವಾಗ ವ್ಯಾಪಾರ ಮಾಡಬೇಕು, ಗೊತ್ತಾಯ್ತಲ್ವಾ? ಪರೋಟ ಬಿಸಿ ಮಾಡು, ಕೇಳುವಾಗ ಪರೋಟ ಕೊಡು. ಹೊಳ್ಳಿಯೋ.
ನಮಸ್ಕಾರ ಸರ್. ಈ ಮುದುಕೊಬ್ಬರಿಗೆ ಎಂತ ಸರ್? ಯಾರು ಹೊಡೆದು ಹಲ್ಲೆ ಮಾಡಿದ್ದಾರೆ, ಮತ್ತೆ ಹಾಕಿ ಎಂಕ್ವೈರಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಅದಕ್ಕೆ ಎನ್ಕ್ವೈರಿ ಮಾಡ್ಲಿಕ್ಕೆ ಬಂದಿದ್ದು. ಮುದುಕರಿಗೆ ಯಾರು ಹೊಡಿತಾರೆ ಸರ್? ನಮ್ಗೆ ಗೊತ್ತಿಲ್ಲ ಸರ್. ನೋಡ ನೋಡ, ನಂಗೆ ಬೆದರಿಕೆ ನೋಡ.
Dandiya program Dandeli. The story
ಅದು ಬೇರೆ, ಇದು ಬೇರೆ ಬೇರೆ.
ನಾಟಕ. Okay, bye. Dandiya program Kolata. Dandiya program Kolata. ಸಾಕು, ಹೋಗುನು ಮನೆಗೆ. Okay, bye.
ಏನ್ರಿ Dandiya ನೋಡಾಕ ಈಗ ಹೊಂಟ್ರಿ?
ಆರಾಮಲ್ಲ?
ಹ್ಞೂ, ಆರಾಮ್ ನೋಡ್ರಿ.
थोड़ा देखने आप।
Dandiya program in Dandeli.
Devi and Ravi vlog. Devi and Ravi vlog.